ಇವತ್ತಿನ ದಿನ ಬೃಹತ್ ಪ್ರತಿಭಟನೆ ಆಳಂದ್ ತಾಲೂಕಿನಲ್ಲಿ ಎಲ್ಲ ಸಮುದಾಯಗಳು, ನಾಲ್ಕು ಸಮುದಾಯಗಳು ಏನಂದ್ರೆ ಕಲಿತು ಒಂದು ಒಳ್ಳೆಯ ಏನಂತಂದ್ರೆ ಸ್ಟ್ರೈಕ್ ಪ್ರದರ್ಶನ ಮಾಡಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸ ಮಾಡಿದ್ದಾರೆ. ಪೈಲೆ ಏನಂತಂದ್ರೆ ಈ ಆಳಂದ ತಾಲೂಕು ಎಲ್ಲ ನಾಲ್ಕು ಸಮಾಜದ ಅಧ್ಯಕ್ಷರಿಗೆ ಮತ್ತು ಎಲ್ಲ ನಮ್ಮ ಬೋವಿ ಬಂಧುಗಳಿಗೆ ಏನಂತಂದ್ರೆ ನಾನು ವಂದನೆ ಮಾಡ್ತೀನಿ. ಮತ್ತೊಂದು ಸವಿಸ್ತರವಾಗಿ ಅಧ್ಯಕ್ಷರು ಮತ್ತು ವಕೀಲ್ ಸಾಬ್ರದು ಹೇಳಿದ್ರು. ನಾಳೆ ಏನಂತಂದ್ರೆ ಪ್ರತಿಭಟನೆ ಏನಂತಂದ್ರೆ ಎಂಟನೇ ತಾರೀಕು, ಇದೇ ತಿಂಗಳು ಎಂಟನೇ ತಾರೀಕು ಏನಂತಂದ್ರೆ ಗುಲ್ಬರ್ಗ ಮತ್ತು ಒಂಬತ್ತಕ್ಕೂ ಹೋಗಿ ನಾವು ಹತ್ತನೇ ತಾರೀಕು ಏನಂತಂದ್ರೆ ಅಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಏನಂತಂದ್ರೆ ಗುಲ್ಬರ್ಗ ಬೆಂಗಳೂರು. ಇದು ಶಾಶ್ವತ ಹೋರಾಟ, ಇದಕ್ಕೆ ಅಂತ್ಯ ಇಲ್ಲ. ಅದಕ್ಕಾಗಿ ದಯವಿಟ್ಟು ತಾವು ನಮ್ಮ ಬರ ಭವಿಷ್ಯ ಏನಂತಂದ್ರೆ ಭಾಳ ಗಂಭೀರ ಭವಿಷ್ಯ ಅದ ನಮ್ಮ ಮಕ್ಕಳದು. ಅದಕ್ಕಾಗಿ ತಾವೆಲ್ಲರೂ ಏನಂತಂದ್ರೆ ಯುವಕರು ಮುಂದಾಗಬೇಕು. ಇದಕ್ಕೇನಂತಂದ್ರೆ ಯಾರು ಜೇಬಿಲಿಂದ ಖರ್ಚು ಮಾಡಪ್ಲಿಲ್ಲ, ತಮ್ಮ ತಮ್ಮ ಜೇಬಿಲಿಂದ ತಾವು ಖರ್ಚು ಮಾಡಿ ಇದಕ್ಕೇನಂತಂದ್ರೆ ಯಶಸ್ವಿಗೊಳಿಸ್ಬೇಕು ಕಾರ್ಯಕ್ರಮಗಳಿಗೆ ಅಂತೇಳಿ ಹೇಳುತ್ತಾ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಿದಂಥ ನಮ್ಮ ಅಧ್ಯಕ್ಷರಿಗೂ ಮತ್ತೆಲ್ಲ ನಮ್ಮ ಭವಿಷ್ಯ ಸಮಾಜ ಬಂಧುಗಳಿಗೆ ಎಲ್ಲ ಸೇವಾಲಾಲ್ ಬಂಧುಗಳಿಗೆ ಏನಂದ್ರೆ ಒಂದಿವ್ಸ ನಾನು ಮಾತು ಮುಗಿಸ್ತೀನಿ.